Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಕಣ್ಣುಗಳ ಸಮಸ್ಯೆ ಬರಬಾರ್ದು ಅಂದರೆ ಇಲ್ಲಿ ನಾನು ಹೇಳುವಂಥ ಕೆಲವೊಂದು ಡ್ರೈ ಫ್ರೂಟ್ಸ್ನ ನೀವು ತಿನ್ನೋದ್ರಿಂದ ನಿಮಗೆ ನಿಮ್ಮ ಕಣ್ಣುಗಳ ಒಂದು ಆರೈಕೆಯೂ ಆಗೋ ಜೊತೆಗೆ ಯಾವುದೇ ಒಂದು ಸಮಸ್ಯೆಯೂ ಸಹ ಬರೋದಿಲ್ಲ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಯಸ್ಸಾದ ನಂತರದಲ್ಲಿ ಬರಬೇಕಾದ ಕಣ್ಣಿನ ದೃಷ್ಟಿ ಸಮಸ್ಯೆ ಇಂದು ವಯಸ್ಸು ಮೀರುವ ಮುಂಚೆಯೇ ಯುವಜನರಲ್ಲಿ ಕಾಣಿಸಿಕೊಳ್ಳುತ್ತಿರುವುದು ಆಶ್ಚರ್ಯ ತಂದುಕೊಡುತ್ತದೆ. ಹಲವಾರು ಮಂದಿ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಇದಕ್ಕೆ ಬೇರೆ ಬೇರೆ ಕಾರಣಗಳು ಇರಬಹುದು. ಇರುವಂಥ ವಾತಾವರಣ, ತಿನ್ನುವ ಆಹಾರ, ಬದುಕುವ ಜೀವನ ಶೈಲಿ, ಕೆಟ್ಟ ಅಭ್ಯಾಸಗಳು ಇವೆಲ್ಲವೂ ಕೂಡ ಪ್ರಮುಖ ಕಾರಣವಾಗುತ್ತೆ. ಆದರೆ ಈ ಸಮಸ್ಯೆಗಳನ್ನು ಹಾಗೆ ಬಿಟ್ಟರೆ ಏನೂ ಪ್ರಯೋಜನ ಇಲ್ಲ. ಇದಕ್ಕೆ ಪರ್ಯಾಯವಾದ ಪರಿಹಾರಗಳನ್ನು ಕಂಡುಕೊಳ್ಳುವುದು ಒಂದು ಬಹಳವಾದ ಮುಖ್ಯ ನಿರ್ಧಾರ. ಮುಖ್ಯವಾಗಿ ಕಣ್ಣುಗಳಿಗೆ ಬೇಕಾದ ಪೋಷಕಾಂಶಗಳು ಯಾವ ಆಹಾರಗಳಲ್ಲಿ ಸಿಗುತ್ತೆ ಎಂದು ತಿಳ್ಕೊಳ್ಳೋಣ. ಕಣ್ಣಿನ ತಜ್ಞರನ್ನು ಕೇಳುವುದಾದರೆ ಒಂದಷ್ಟು ಡ್ರೈ ಫ್ರೂಟ್ಸ್ಗಳು ಕಣ್ಣುಗಳ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಗುಣಗಳು ಇವೆ ಅವಕ್ಕೆ ಅಂತ ಹೇಳ್ತಾರೆ. ಯಾವ ಡ್ರೈ ಫ್ರೂಟ್ಸ್ಗಳು ಅಂತ ನಾವು ತಿಳ್ಕೊಳ್ಳೋಣ. ಬಾದಾಮಿ ಬೀಜಗಳು, ಇವುಗಳಿಗೆ ಒಮೆಗಾ-3 ಫ್ಯಾಟಿ ಆಮ್ಲಗಳ ಜೊತೆಗೆ ವಿಟಮಿನ್ ಇ ಪ್ರಮಾಣ ಕೂಡ ಹೆಚ್ಚಾಗಿದೆ. ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳು ಬರದಂತೆ ತಡೆಯಲು ಈ ಒಂದು ಅಂಶಗಳು ಬಹಳ ಅಗತ್ಯವಾಗುತ್ತೆ. ವಯಸ್ಸಾದಂತೆ ಕಾಣುವ ದೃಷ್ಟಿದೋಷ ಸಮಸ್ಯೆಗೆ ರಾಮಬಾಣವಾಗಿ ಬಾದಾಮಿ ಬೀಜಗಳು ಕೆಲಸ ಮಾಡುತ್ತೆ. ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸಲು ನೆನೆ ಹಾಕಿದ ಬಾದಾಮಿ ಬೀಜಗಳನ್ನು ತಿನ್ನಬಹುದು ಅಥವಾ ಬಾದಾಮಿ ಹಾಲು ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಬಹುದು. ದಿನನಿತ್ಯ ರಾತ್ರಿ ಒಂದು 3 ಬಾದಾಮಿ ಬೀಜಗಳನ್ನು ನೆನೆಸಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದರ ಮೂಲಕ ಈ ಒಂದು ಬಾದಾಮಿಯ ಒಂದು ಪ್ರಯೋಜನವನ್ನು ನಾವು ಅತಿ ಹೆಚ್ಚಾಗಿ ಪಡ್ಕೋಬಹುದು. ನೆಕ್ಸ್ಟು ವಾಲ್ನಟ್ ಬೀಜಗಳು. ವಾಲ್ನಟ್ ಬೀಜಗಳಲ್ಲಿ ಒಮೆಗಾ-3 ಫ್ಯಾಟಿ ಆಮ್ಲಗಳ ಪ್ರಮಾಣ ಹೆಚ್ಚಾಗಿದೆ. ಕಣ್ಣುಗಳ ಉತ್ತಮ ಆರೋಗ್ಯವನ್ನು ಕಾಪಾಡುವುದರ ಜೊತೆಗೆ ವಾಲ್ನಟ್ ಬೀಜಗಳು ಮುಖ್ಯವಾಗಿ ಕಣ್ಣಿನ ಪೊರೆ ಬರದಂತೆ ತಡೆಯುತ್ತವೆ ಎಂದು ತಜ್ಞರು ಹೇಳ್ತಾರೆ. ಹೀಗಾಗಿ ವಾಲ್ನಟ್ ಬೀಜಗಳನ್ನು ಆಗಾಗ ತಿನ್ನುವ ಒಂದು ಅಭ್ಯಾಸವನ್ನು ನಾವು ಮಾಡಿಕೊಳ್ಳೋದ್ರ ಮೂಲಕ ನಾವು ಕಣ್ಣಿನ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ನೆಕ್ಸ್ಟು ಗೋಡಂಬಿ ಬೀಜಗಳು. ಗೋಡಂಬಿ ಬೀಜಗಳಲ್ಲಿ ಮುಖ್ಯವಾಗಿ ಕಣ್ಣಿನ ಆರೋಗ್ಯಕ್ಕೆ ಬೇಕಾದ ಜಿಂಕ್ ಪ್ರಮಾಣ ಹೇರಳವಾಗಿ ಕಂಡುಬರುತ್ತೆ. ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸುವ ಜೊತೆಗೆ ಕಣ್ಣಿನ ಪೊರೆ ಸಮಸ್ಯೆಯನ್ನು ಸಹ ಹೋಗಲಾಡಿಸುವಂತಹ ಒಂದು ಗುಣ ಇದರಲ್ಲಿ ಹೆಚ್ಚಾಗಿದೆ. ಇನ್ನಿತರ ಡ್ರೈ ಫ್ರೂಟ್ಸ್ಗಳ ಜೊತೆಗೆ ಗೋಡಂಬಿ ಬೀಜಗಳನ್ನು ಸೇರಿಸಿ ತಿನ್ನುವುದರಿಂದ ಕಣ್ಣುಗಳ ಸಮಸ್ಯೆಯಿಂದ ನೀವು ಸುಲಭವಾಗಿ ಪಾರಾಗಬಹುದು.
ನೆಕ್ಸ್ಟು ಯಾವುದು ಡ್ರೈ ಫ್ರೂಟ್ಸ್ ಅಂದರೆ ಒಣದ್ರಾಕ್ಷಿ. ಒಣದ್ರಾಕ್ಷಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಪಾಲಿಫಿನಾಲ್ ಮತ್ತು ಇನ್ನಿತರ ಕಣ್ಣುಗಳಿಗೆ ಉಪಯುಕ್ತವಾದ ಅಂಶಗಳನ್ನು ಒಳಗೊಂಡಿರುವ ಒಣ ದ್ರಾಕ್ಷಿಗಳು ಕಣ್ಣುಗಳ ಮೇಲೆ ಉಂಟಾಗುವ ಆಕ್ಸಿಡೇಟಿವ್ ಒತ್ತಡವನ್ನು ನಿವಾರಣೆ ಮಾಡುವಲ್ಲಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಕಣ್ಣುಗಳ ದೃಷ್ಟಿಯನ್ನು ಹೆಚ್ಚಿಸುತ್ತೆ, ಜೊತೆಗೆ ಜೀವಕೋಶಗಳ ಹಾನಿಯನ್ನು ಸಹ ಇದು ತಡೆಯುತ್ತೆ. ಆದ್ದರಿಂದ ಪ್ರತಿನಿತ್ಯ ರಾತ್ರಿ ಒಂದು 3-4 ದ್ರಾಕ್ಷಿಗಳನ್ನು ತಗೊಂಡು ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ನಾವು ಇದನ್ನು ಸೇವಿಸೋದ್ರ ಮೂಲಕ ಒಂದು ನಮ್ಮ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು. ನೆಕ್ಸ್ಟು ಏಪ್ರಿಕಾಟ್. ಬೀಟಾ ಕ್ಯಾರೋಟಿನ್ ಅಂಶಗಳು ಹೆಚ್ಚಾಗಿರುವ ಏಪ್ರಿಕಾಟ್ ಇದನ್ನು ವಿಟಮಿನ್ ಎ ಆಗಿ ಬದಲಿಸುವುದರ ಜೊತೆಗೆ ಕಣ್ಣುಗಳ ಸಮಸ್ಯೆಯನ್ನು ಸಹ ಇದು ದೂರ ಮಾಡುತ್ತೆ. ಆಗಾಗ ಏಪ್ರಿಕಾಟ್ ಸೇವನೆಯಿಂದ ಕಣ್ಣುಗಳ ದೃಷ್ಟಿ ಹೆಚ್ಚಾಗುವುದರ ಜೊತೆಗೆ ರಾತ್ರಿ ಕುರುಡು ಸಮಸ್ಯೆ ಸಹ ಇಲ್ಲವಾಗುತ್ತೆ. ಮಧ್ಯ ವಯಸ್ಸಿನವರಿಗೆ ಹಾಗೂ ವಯಸ್ಸಾದವರಿಗೆ ಇದರ ಪ್ರಯೋಜನ ಬಹಳಷ್ಟಿದೆ ಅಂತಲೇ ಹೇಳ್ಬೋದು. ಸೊ ನೀವು ಇದನ್ನು ಪ್ರತಿನಿತ್ಯ ಸೇವಿಸೋದ್ರ ಮೂಲಕ ನಿಮ್ಮ ಕಣ್ಣಿನ ಒಂದು ಆರೋಗ್ಯವನ್ನು ನೀವು ಕಾಪಾಡ್ಕೋಬೋದು. ನೆಕ್ಸ್ಟ್ ಯಾವುದಪ್ಪ ಅಂದರೆ ಡ್ರೈ ಬ್ಲೂಬೆರಿ. ಈ ಒಂದು ಡ್ರೈ ಬ್ಲೂಬೆರಿಲಿ ಅಥೋನ್ಸಯಾನಿನ್ ಎನ್ನುವ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳ ಪ್ರಮಾಣ ಹೇರಳವಾಗಿದ್ದು, ಆಗಾಗ ಇವುಗಳನ್ನು ಸೇವಿಸುವುದರಿಂದ ಕಣ್ಣುಗಳ ದೃಷ್ಟಿ ಹೆಚ್ಚಾಗುತ್ತೆ ಮತ್ತು ಕಣ್ಣುಗಳ ಅನೇಕ ಸಮಸ್ಯೆಗಳು ಸಹ ದೂರವಾಗುತ್ತೆ. ಇದು ಸಹ ರಾತ್ರಿ ಕುರುಡು, ಕಣ್ಣಿನ ಪೊರೆ ಇತ್ಯಾದಿ ಸಮಸ್ಯೆಗಳನ್ನು ಸಹ ಒಂದು ಪರಿಹಾರವನ್ನು ಕೊಡುತ್ತೆ. ನೆಕ್ಸ್ಟು ಖರ್ಜೂರಗಳು. ಖರ್ಜೂರ ನಾವು ಭಾಳಷ್ಟು ಇಷ್ಟಪಟ್ಟು ಅದನ್ನು ತಗೊತೀವಿ ಮತ್ತು ಇದು ಒಂದು ಡ್ರೈ ಫ್ರೂಟ್ಸ್ಗಳಲ್ಲಿ ಸಹ ಇದು ಒಂದು ಇಂಪಾರ್ಟೆಂಟ್ ಡ್ರೈ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಎ ಪ್ರಮಾಣ ಜಾಸ್ತಿ ಇರುತ್ತೆ. ಇದು ನಮ್ಮ ಕಣ್ಣುಗಳನ್ನು ಆರೋಗ್ಯವಾಗಿ ಕಾಪಾಡಿಕೊಳ್ಳುವಲ್ಲಿ ಕೆಲಸ ಚೆನ್ನಾಗಿ ಮಾಡುತ್ತೆ. ಕಣ್ಣುಗಳು ಒಣಗುವ ಸಮಸ್ಯೆಯನ್ನು ಖರ್ಜೂರಗಳು ಇಲ್ಲವಾಗಿಸುತ್ತದೆ ಎಂದು ಹೇಳ್ತಾರೆ. ಹಾಗಾಗ ಖರ್ಜೂರಗಳನ್ನು ತಿನ್ನುವುದರಿಂದ ಇದರ ಒಂದು ಸಂಪೂರ್ಣ ಪ್ರಯೋಜನಗಳನ್ನು ನಾವು ಪಡ್ಕೋಬೋದು. ಇವಾಗಿರುವಂಥ ಲೈಫ್ ಸ್ಟೈಲ್ನಲ್ಲಿ ಇರುವಂಥ ಸ್ಟ್ರೆಸ್ ಆಗಿರ್ಬೋದು, ಟೆನ್ಷನ್ಸ್ ಆಗಿರ್ಬೋದು, ವರ್ಕ್ ಪ್ರೆಷರ್ ಆಗಿರ್ಬೋದು, ಈ ಎಲ್ಲ ಕಾರಣಗಳಿಂದ ನಾವು ನಮ್ಮನ್ನು ನಾವು ಒಂದು ಹೆಲ್ತಿಯಾಗಿ ನೋಡ್ಕೊಳ್ಳೋದೇ ನಾವು ಮರ್ತೋಗ್ತೀವಿ. ಸೊ ಹಾಗಾಗ ಈ ಒಂದು ಚಿಕ್ಕ ಪುಟ್ಟ ಒಂದು ಡ್ರೈ ಫ್ರೂಟ್ಸ್ನ ನಾವು ಡೈಲಿ ಸೇವಿಸೋ ಮೂಲಕ ಎಷ್ಟೋ ನಾವು ಬೆನಿಫಿಟ್ಸನ್ನ ನಾವು ತೊಗೋಬೋದು, ಹೆಲ್ತ್ ಬೆನಿಫಿಟ್ಸ್ನ ತೊಗೋಬೋದು ಅಂತಲೇ ಹೇಳ್ಬೋದು. ನಿಮಗೇನಾದ್ರು ಈ ಮಾಹಿತಿ ಒಂದು ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಒಂದು ಯೂಸ್ಫುಲ್ ಕಂಟೆಂಟ್ನ ನಾನು ನಮ್ಮ ಚಾನಲಲ್ಲಿ ನಾನು ಪ್ರತಿನಿತ್ಯ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.